ಯಾವುದೇ ಕಾರಣಕ್ಕೂ ಈ ಸರ್ಕಾರದ ಗ್ಯಾರಂಟಿಗಳನ್ನು ನಿಲ್ಲಿಸೋಕ್ಕೆ ನಾವು ಬಿಡೋದಿಲ್ಲ ಕೊಟ್ಟ ಮಾತಿನಂತೆ ನಾವು ನೋಡ್ಕೊಳ್ತೇವೆ ಈ ಪದ್ಮನಾಭ ನಗರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದು ಕಾಂಗ್ರೆಸ್ ಬೌ ಬೌಟ ಏರ್ಸೋ ತನಕ ನಾವು ಬಿಡೋದಿಲ್ಲ ಅನ್ನೋ ಮಾತು ನಾನು ಹೇಳ್ತಾ ಇದ್ದೀನಿ ಇವತ್ತು ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಘೋಷಣೆ ಮಾಡಿ ಇವತ್ತು ಈ ಪದ್ಮಾವನ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಮೋದ್ ಅವ್ರನ್ನ ಅಧ್ಯಕ್ಷನಾಗಿ ಮಾಡಿದ್ದಾರೆ ಮತ್ತು ಅವ್ರ ಜೊತೆಗೆ ಹದಿನಾಲ್ಕು ಜನ ಸದಸ್ಯರನ್ನಾಗಿ ಮಾಡಿ ಕೂಡ ಮಾಡಿದ್ದಾರೆ ಸೊ ಈ ಗ್ಯಾರಂಟಿ ಕಚೇರಿಯನ್ನು ಉದ್ಘಾಟನೆ ಮಾಡಿ ಇವತ್ತು ಗ್ಯಾರಂಟಿ ಈ ಕಚೇರಿಯಿಂದ ಯಾರಿಗೆ ಗ್ಯಾರಂಟಿ ಯೋಜನೆಗಳು ತಲುಪಿಲ್ಲ ಇಲ್ಲ ಸರಿಯಾದ ಸಮಯಕ್ಕೆ ಹೋಗ್ತಾ ಇಲ್ಲ ಅಂಥವರು ಅವ್ರನ್ನ ಈ ಒಂದು ಕಚೇರಿಯಲ್ಲಿ ಸಾರ್ವಜನಿಕರು ಬಂದು ತಿಳಿಸಿದಾಗ ತಿಳಿಸಿದಾಗ ಅವರು ಅದಕ್ಕೆ ಸ್ಪಂದನೆ ಮಾಡಿ ಅವ್ರಿಗೆ ಸರಿಯಾದಂಥ ರೀತಿಯಲ್ಲಿ ಆ ಸವಲತ್ತುಗಳನ್ನು ಓದಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾಯಿದ್ದಾರೆ ಸೊ ಈ ಒಂದು ಕಚೇರಿಯನ್ನು ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬರು ಅವರು ಮತ್ತು ಈ ಗ್ಯಾರಂಟಿ ಯೋಜನೆಗಳ ರಾಜ್ಯಾಧ್ಯಕ್ಷರಾದ ಎಚ್ ಎಂ ಅವರು ಬೆಂಗಳೂರು ನಗರ ಘಟಕದ ಅಂತ ಕೃಷ್ಣಪ್ಪನವರು ಮತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರು ಎಲ್ಲ ಯುವಕರು ಮತ್ತು ನಮ್ಮ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಪ್ರಮೋದ್ ಅವರು ಇಲ್ಲಿ ಎರಡು ಕಚೇರಿಯನ್ನು ಒಂದು ಸರ್ಕಾರದ ಕಚೇರಿ ಅದೇ ಒಂದು ಪ್ರೈವೇಟಾಗಿ ಅವರು ನಮ್ಮ ಬಿಲ್ಡಿಂಗಲ್ಲಿ ಒಂದು ಕಚೇರಿಯನ್ನು ಉದ್ಘಾಟನೆ ಕೂಡ ಮಾಡಿದ್ದಾರೆ ಅಲ್ಲೂ ಕೂಡ ಜನ ಬಂದು ಏನೇ ಒಂದು ಸವಲತ್ತುಗಳು ಬೇಕಾದ ಸರ್ಕಾರದ ವತಿಯಿಂದ ಆ ಸವಲತ್ತುಗಳನ್ನು ಪಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಯಾವುದೇ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲೋದಿಲ್ಲ ಬಿ ಜೆ ಪಿ ಸರ್ಕಾರದವ್ರು ಇರ್ಬೋದು ಬೇರೆ ಸರ್ಕಾರದವರು ಯಾವುದೇ ಕಾರಣಕ್ಕೂ ಈ ಸರ್ಕಾರದ ಗ್ಯಾರಂಟಿಗಳನ್ನು ನಿಲ್ಲಿಸೋಕ್ಕೆ ನಾವು ಬಿಡೋದಿಲ್ಲ ನಾವು ಕೊಟ್ಟಂಥ ಮಾ ಕೊಟ್ಟ ಮಾತನಂತೆ ನಾವು ನೋಡ್ಕೊಳ್ತೇವೆ ಯಾರು ಬಿ ಜೆ ಪಿ ಸರ್ಕಾರದವ್ರು ಬಿ ಜೆ ಪಿನವ್ರು ಹೇಳ್ತಾ ಇದ್ದಾರೆ ಏನಂತ ಸರ್ಕಾರದವರು ಗ್ಯಾರಂಟಿ ಯೋಜನೆನ ನಿಲ್ಲಿಸ್ಬಿಡ್ತಾರೆ ಕೊಡಲ್ಲ ಅಂತ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ ಅನ್ನಕ್ಕಂಥ ಒಂದು ಎಚ್ಚರಿಕೆಯ ಮಾತನ್ನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಸಿ ಡಿ ಕೆ ಶಿವಕುಮಾರ್ ಸಾಹೇಬ್ ಅವರು ತಿಳಿಸಿದ್ದಾರೆ ಅದು ನೋಡ್ಕೊಂಡು ಹೋಗ್ತಾರೆ ಎರಡು ಅದು ಚುನಾವಣೆ ಚುನಾವಣೆ ಇತ್ತು ಕೋಡ್ ಆಫ್ ಕಂಡಕ್ಟ್ ಇತ್ತು ಅದಕ್ಕೋಸ್ಕರವಾಗಿ ಕೊಟ್ಟಿಲ್ಲ ಸಂಬಂಧಪಟ್ಟಂಥ ಸಚಿವರಾದ ಲಕ್ಷ್ಮೀ ಅರ್ಬಾಳ್ಕರ್ ಅವರು ಹದಿನೈದು ದಿನಗಳ ಒಳಗಡೆ ಅದನ್ನು ತಲುಪಿಸಿವೆ ಅಂತೇಳಿ ಈಗಾಗಲೇ ಎಲ್ಲರಿಗೂ ಇದೆ ಇವತ್ತು ನೂತನ ಅಧ್ಯಕ್ಷರಾಗಿ ಮಹಿಳಾ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದಾರೆ ಇವತ್ತು ಅವರು ರಾಜ್ಯದಲ್ಲಿ ಮಹಿಳೆಯರಿಗೆ ಒಂದು ಆದ್ಯತೆಯನ್ನು ಕೊಟ್ಟು ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡಲಿಕ್ಕೆ ಅವರು ಒಳ್ಳೆಯ ಕೆಲಸಗ ಕೆಲಸ ಮಾಡೋಂಥವ್ರು ಅವರು ಹಿಂದೆ ಕೂಡ ಶಾಸಕರಾಗಿ ಕೆಲಸ ಮಾಡಿದ್ದಾರೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು ಅವರಿಗೆ ಭಾಳ ಅನುಭವ ಇದೆ ಇಂಥ ಕೆಲಸಗಳನ್ನು ಮಾಡೋದ್ರಲ್ಲಿ ಅನುಭವ ಇದೆ ಮತ್ತು ಒಳ್ಳೆಯ ವ್ಯಕ್ತಿ ಕೂಡ ಜನರಿಗೆ ಕೈ ಜನರ ಕೈಗೆ ಸಿಗ್ತಾರೆ ಅವರು ಯಾರೇ ಹೋದರೂ ಕೂಡ ಬಾಯಿ ತುಂಬ ಮಾತಾಡಿಸಿ ಅವ್ರ ಕಷ್ಟ ಸುಖ ಕೂಡ ಭಾಗಿಯುವಂಥ ಒಂದು ವ್ಯಕ್ತಿ ಅವ್ರಿಗೆ ಅವರಲ್ಲಿದೆ ಅವ್ರ ತಂದೆಯವರು ರಾಮಲಿಂಗಾರೆಡ್ಡಿ ಸಾಹೇಬರು ಅವರು ಕೂಡ ಸರಳ ಸಜ್ಜನ ವ್ಯಕ್ತಿ ಅವರು ಕೂಡ ಇವತ್ತು ಬೆಳಗ್ಗೆ ಇದ್ದರೆ ಎಂಟುವರೆಗೆ ಬಂದು ಅವರು ಮಹಾನಗರ ಪಾಲಿಕೆ ಕಚೇರಿಯಲ್ಲಿ ಕೂತ್ಕೊಂಡು ಒಂದು ಆಫೀಸ್ ಅವ್ರ ಆಫೀಸಲ್ಲಿ ಕೂತ್ಕೊಂಡು ಸಾರ್ವಜನಿಕರ ಸವಾಲುಗಳನ್ನು ಕೇಳಿ ಅದಕ್ಕೆ ಸ್ಪಂದನೆ ಕೊಟ್ಟು ಆ ಕೆಲಸಗಳನ್ನು ಪೂರ್ಣ ಮಾಡುವಂಥ ಕೆಲಸದಲ್ಲಿ ಭಾಗಿಯಾಗುತ್ತೆ ಅದೇ ರೀತಿಯಾಗಿ ಸೌಮ್ಯ ರೆಡ್ಡಿ ಕೂಡ ಮಾಡ್ತಾರೆ ಒಳ್ಳೆಯ ವಿಶ್ವಾಸ ಇದೆ ಖಂಡಿತವಾಗಿ ಅವರು ಮಹಿಳಾ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸ ಮಾಡಲಿ ದೇವರವರಿಗೆ ಶಕ್ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ ಇವತ್ತು ಬೆಳಗ್ಗೆಯಿಂದನೂ ಇವತ್ತಿಂದ ಅಲ್ಲ ನಿನ್ನೆಯಿಂದ ಅರೇಂಜ್ಮೆಂಟ್ಸು ಇದನ್ನು ತುಂಬ ಸುಮಾರು ಖರ್ಚು ಮಾಡಿ ಎಲ್ಲ ಇದು ಮಾಡಿ ಎಲ್ಲ ಸಂಘಟನೆಗಳು ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ಅರೇಂಜ್ಮೆಂಟ್ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ದು ಇಲ್ಲಿ ಡಿ ಕೆ ಸಾಹೇಬರು ನೋಡಿದ್ರೆ ಡೆಲ್ಲಿಯಲ್ಲಿ ಅಲ್ಲಿದ್ದರು ಈ ಕಾರ್ಯಕ್ರಮಕ್ಕೋಸ್ಕರನೇ ಈ ಕಾರ್ಯಕ್ರಮಕ್ಕೋಸ್ಕರನೇ ರಾತ್ರಿ ಮೂರುವರೆಗೆ ಬೆಂಗಳೂರಿಗೆ ಬಂದಿದ್ದಾರೆ ಅಲ್ಲಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಸುಮಾರು ಜನ ಈಗ ಏನು ನೋಡ್ತಾಯಿದ್ರು ಸುಮಾರು ಐದು ಸಾವಿರಕ್ಕಿಂತ ಮೇಲೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿದರು ಬೆಳಗ್ಗೆನೇ ಬರ್ತಾರೆ ಬರ್ತಾರೆ ಅಂತ ಅಂದ್ಕೊಂಡು ಇದು ಮಾಡಿಕೊಂಡು ಆಮೇಲೆ ಹನ್ನೊಂದು ಗಂಟೆಯಿಂದ ಒಬ್ಬೊಬ್ಬರೇ ನಾಯಕರು ಬರೋದಕ್ಕೆ ಶುರುವಾಯಿದ್ರು ಶುರು ಆದಮೇಲೆ ಅವ್ರುಗಳಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು ಆಮೇಲೆ ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ ಅಂತಂದ್ಬಿಟ್ಟು ಮೊದಲೇ ಸೂಚನೆಗಳು ಕೊಟ್ಟಿತ್ತು ಕೊಟ್ಟ ಆದಮೇಲೆ ಎಷ್ಟೊತ್ತೇ ಆದರೂ ಆಗಲಿ ನಾವು ಡಿ ಕೆ ಸಾಹೇಬರುಗಳು ಮಾತಾಡೋದನ್ನು ಭಾಷಣವನ್ನು ನೋಡಬೇಕು ಕೇಳಬೇಕು ಅಂತಂದ್ಬಿಟ್ಟು ಸಾವಿರಾರು ಜನ ಕಾದಿದ್ದು ಈ ಕಾರ್ಯಕ್ರಮವನ್ನು ಇವತ್ತು ಯಶಸ್ವಿಯಾಗಿ ನಿರ್ವಹಿಸ್ಕೊಟ್ಟಿದ್ದಾರೆ ಶಕ್ತಿ ಪ್ರದರ್ಶನ ತೋರಿಸ್ಬೇಕು ಶಕ್ತಿ ಪ್ರದರ್ಶನ ಈಗಲ್ಲ ನೆಕ್ಸ್ಟು ಇನ್ನು ಕೆಲವೇ ಒಂದು ಒಂದು ಎರಡು ತಿಂಗಳಲ್ಲೇ ಸುಮಾರು ಈ ಪದ್ಮನಾಭ ನಗರ ಗ್ರೌಂಡಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿ ಆಗ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲ ಸಂಪುಟ ಸಚಿವರು ಎಲ್ಲರೂ ಬಂದು ಇಲ್ಲಿ ಬಂದು ಪದ್ಮನಾಭ ನಗರದಲ್ಲಿ ಅವತ್ತು ಶಕ್ತಿ ಪ್ರದರ್ಶನ ಮಾಡ್ತೇವೆ ಒಬ್ಬೊಬ್ಬರು ಒಂದೊಂದು ವಾರ್ಡಿಂದನೂ ಸುಮ ಸುಮಾರು ಎರಡರಿಂದ ಮೂರು ಸಾವಿರ ಜನ ಒಬ್ಬೊಬ್ಬರು ಕರ್ಕೊಂಡು ಬರ್ತೀವಿ ಎಲ್ಲರೂ ಕಾರ್ಯಕರ್ತರು ಇವರುಗಳು ಎಲ್ಲರೂ ಇದ್ದು ಈ ಆ ಕಾರ್ಯಕ್ರಮವೂ ಅಷ್ಟೇ ಇದೇನು ಇವತ್ತು ನಡೆದಿದ್ದು ಶಾಂಪಲ್ ಅಷ್ಟೇ ನೆಕ್ಸ್ಟು ಮುಂದಿನ ದಿವಸ ಈ ಪದ್ಮನಾಭ ನಗರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದು ಕಾಂಗ್ರೆಸ್ ಬೌ ಬೌಟ ಏರಿಸೋ ತನಕ ನಾವು ಬಿಡೋದಿಲ್ಲ ಅನ್ನೋ ಮಾತನ್ನು ನಾನು ಹೇಳ್ತಾ ಇದ್ದೀನಿ